ಸರ್, ನನ್ನ ಹೆಸರು ರಾಜು ಅಂತೇಳಿ, ಕಡೂರು. ನಾನು ಅಡಿಕೆ ವ್ಯಾಪಾರ ಮಾಡ್ತೀನಿ. ನಿನ್ನೆ Dk Shivakumar ಕಾಲ್ ಬಂದಿತ್ತು. ಆ ಕಾಲ್ ಬಂದ ತಕ್ಷಣವೇ ನನಗೆ ಶಾಕ್ ಆಯಿತು. ಇದು ನಿಂದಿಸ್ಬೇಕಂತ ಹೇಳಿ ಭಾಳ ಜನ ಒತ್ತಾಯ ಮಾಡ್ತಿದ್ದಾರೆ. ಹಂಗಾಗಿ ಇದು ಒತ್ತಾಯ ಹೇಗೇನಂದರೆ, ಏನಕ್ಕೆ ಅಂದರೆ ಇದು ತುಂಬ ಹೆಲ್ಪ್ ಆಗ್ತಿದೆ. 2000 ರೂಪಾಯಿ ಅಕ್ಕಿ ಆಗ್ಬೋದು, ಬೇಳೆ ಆಗಿರ್ಬೋದು, ಎನಿ ಒನ್ ಯಾವ್ದಾರ ಆಗಿರಲಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಹೆಣ್ಮಕ್ಳಿಗೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ನಮಗೆ ಕೆಲ್ಸಕ್ಕೆ ಹೋಗೋಕ್ಕಾಗೋದಿಲ್ಲ. ಆ 2000 ರೂಪಾಯಿಗಿಂತನೂ ಭಾಳನೂ ಹೆಲ್ಪ್ ಆಗುತ್ತೆ. ಸಂಘಕ್ಕಾಗಲಿ, ಏನೇ ಎದಕ್ಕಾರ ಆಗಲಿ, ಅಕ್ಕಿಗೆ, ಗೋಧಿಗೆ, ಎಲ್ಲದಕ್ಕೂ, ಎಣ್ಣೆಗೆ, ಎಲ್ಲದಕ್ಕೂ. ಈಗ ನಾವು ಹುಷಾರಾಗಿರಲ್ಲ, ಹುಷಾರಿಲ್ಲದ ಟೈಮಿಗೆ 2000 ರೂಪಾಯಿ ಭಾಳ ಹೆಲ್ಪ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಈ 2000 ರೂಪಾಯಿ ನಿಲ್ಲಿಸಬಾರ್ದು ಅಂಥೇಳಿ Siddaramaiah ಸಾಹೇಬರಿಗೆ ಮತ್ತು Dk Shivakumar ಸಾಹೇಬರಿಗೆ ಕೇಳ್ಕೊಳೋದು ಇದು ಒಂದೇ.